ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇಲ್ಲಿ Aase ಧಾರಾವಾಹಿಯ ಎರಡನೇ ಭಾಗದ ಸಂಚಿಕೆಯನ್ನು ನೋಡೋಣ ಬನ್ನಿ. ಸೋಮವಾರದ್ದು. ಸರಿ, ಇಲ್ಲ ಹೂ ಕಟ್ತಾ ಇರ್ತಾರೆ. ಹೂ ಕಟ್ಟಬೇಕಾದ್ರೆ ಆವಾಗ ಕನಕ ಇದ್ದವಳು ನಮ್ಮ ಮನೇಲಿ ಹೂ ಕಟ್ಟಬೇಕಾದ್ರೆ ಬೇಸರ ಆಗದೆ ಇರಲಿ ಅಂತ ಅಂತ್ಯಾಕ್ಷರ ಆಡ್ತಾ ಇದ್ದು ನಾವೆಲ್ಲರೂ ಕೂಡ ಸೇರಿ ಅಂತಲ್ಲ. ಅದಕ್ಕೆ ಶ್ರುತಿ ಇದ್ದವಳು, ಮೀನಾ ಅವರೇ ನೀವೇ ಶುರು ಮಾಡಿ ಅಂತ. ನಾನಾ ಅಂದಾಗ ಎಲ್ಲರೂ ನಿಮಗೋಸ್ಕರ ಬಂದಿದ್ದಾರೆ, ನೀವೆಲ್ರಿಗೋಸ್ಕರ ಆಡಿದರೆ ತಪ್ಪೇನಿಲ್ಲ ಅಂತ ಹೇಳ್ತಾಳೆ. ಆಮೇಲೆ ಎಲ್ಲ ಅಂತ್ಯಾಕ್ಷರಿ ಆಡ್ತಿದ್ದಾಗೇನೆ ಇಲ್ಲಿ ಸೂರ್ಯ ಏನು ಒಂದು ಹೂವಿನ ಕುಂಡ ಹಿಡ್ಕೊಂಡು ಗಿಟಾರ್ ಬಾರ್ಸೋಕೆ ಶುರು ಮಾಡ್ತಾನೆ. ಆಮೇಲೆ ಶ್ರುತಿ ಮತ್ತು ರವಿ ಕೈ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡೋಕ್ಕೆ ಪ್ರಾರಂಭಿಸ್ತಾರೆ. ರಂಗನಾಥ್ ಅವರು ತನ್ನ ಹೆಂಡತಿ ಜೊತೆ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾರೆ. ಹೀಗೆ ಒಂದೊಂದು ಜೋಡಿನೂ ಕೂಡ ಅವರವರೇ, ಮೀನಾ ಮಾತ್ರ ಕಟ್ತಾ ಇರ್ತಾಳೆ. ಇಬ್ರಿಗೂ ಒಬ್ರಿಗೊಬ್ರು ಕಣ್ಣಲ್ಲಿಟ್ಟು ಕಣ್ಣಲ್ಲಿ ಪ್ರತಿ ಇಬ್ಬರು ಕೂಡ ತಮ್ಮ ಕಾಣದೇ ಇರ್ತಕ್ಕಂಥ ಪ್ರೇಮ ಭಾಷೆಯಲ್ಲಿ ಮಾತನಾಡ್ಕೊಳ್ತವೆ ಎರಡು ಕಣ್ಣು ಕೂಡ. ಎಲ್ಲ ಈ ಥರ ಸಂತೋಷದಿಂದ ಮುಳುಗಿರ್ತಾರೆ. ಇತ್ತ ಇಲ್ಲಿ ಏನಾದರೂ ಮಾಡಿ ಹಾಳು ಮಾಡಬೇಕು ಅಂತ ಹೇಳಿ ಈಗಾಗಲೇ ಸಂಚನ್ನು ರೂಪಿಸ್ತಾ ಇರ್ತಾರೆ. ಇದಕ್ಕೆಲ್ಲವೂ ಕೂಡ ಮೂಲ ಕಾರಣ ಅಂತ ಅಂದರೆ ಮಂಜನೆ. ಯಾವಾಗ ಅವನು ನಮ್ಮ ಅಕ್ಕನಿಗೆ ಹೂವು ಆರ್ಡ್ರ್ ಬಂದಿದೆ, ಹೂವನ್ನು ಕಟ್ತಾ ಇದ್ದಲ್ಲ ಐನೂರು ಆರನ ಅನ್ನೋವಂಥ ವಿಷಯ ಗೊತ್ತಾಗ್ತದೋ ಆಗ ಕಾಗೆ ಸುಬ್ಬ ಏನಾದರೂ ಮಾಡಿ ಇದನ್ನು ಕೆಡಿಸ್ಬೇಕು ಅಂತ ಪ್ಲಾನ್ ಮಾಡ್ತಾನೆ. ಪ್ಲಾನ್ ಮಾಡಿ ಇದನ್ನು ನೋಡು, ಬ್ಲೂ ಪ್ರಿಂಟ್ ನಾನು ಹೇಗೆ ಕೊಟ್ಟಿದ್ದೀನೋ ಅದೇ ಥರ ನೀನು ಕೆಲಸ ಮಾಡಬೇಕು ಇದಕ್ಕೆಲ್ಲ. ಯಾಕೆಂದರೆ ಏಕೆಂದರೆ ಇವರೇ ಮಾಡಿಬಿಟ್ರೆ ಗೊತ್ತಾಗ್ಬಿಡ್ತದೆ ನಾವೇ ಯಾರನ್ನೆಲ್ಲ ಕದ್ದಿರೋದು ಅಂತೇಳಿ. ಹಾಗಾಗಿ ಹೊಸ ಹುಡುಗರನ್ನ ಬಿಡೋವಂಥ ಪ್ಲ್ಯಾನನ್ನು ಕಾಗೆ ಸುಬ್ಬ ಸಂಪೂರ್ಣ ನೀಲಿ ನಕ್ಷೆನ ತಯಾರಿಸ್ತಾನೆ. ಅದರಂತೆ ನಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾನೆ. ಇತ್ತ ಮೀನಾ ಮತ್ತು ಸೂರ್ಯ ಹಾರಗಳನ್ನೆಲ್ಲ ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಹೋಗ್ಬೇಕಾದ್ರೆ ಒಂದೆಡೆನಲ್ಲಿ ಅಲ್ಲೇ ಒಂದು ಐದು ನಿಮಿಷ ಇಳಿದು ಪಾಪ ಟೀ ಕುಡಿಲಿಕ್ಕೆ ಅಂತ ಆ ಕಡೆ ಹೋಗ್ತಾರೆ. ಹೋಗ್ತಿದ್ದಾಗೇನೆ ಇಲ್ಲಿ ಸಂಚು ಏನು ರೂಪಿಸಿದ್ರು ಅದೇ ಪ್ರಕಾರ ಬಂದು ಆ ಹೂವನ್ನೆಲ್ಲ ಎತ್ಬಿಡ್ತಾರೆ. ಬಂದು ನೋಡ್ತಾರೆ, ಹೂವಿರೋದಿಲ್ಲ ಆಟೋದಲ್ಲಿ. ಪಾಪ ಭಾಳ ಬೇಸರ ಆಗುತ್ತೆ. ಗಾಬರಿಯಾಗಿ ಏನ್ರಿ ಮಾಡೋದು ಈಗ ಹಿಂಗೆಲ್ಲ ಆಯ್ತಲ್ಲ ಅಂತೇಳಿ ಅಂದಾಗ ಫೋನ್ ಮಾಡ್ತಾನೆ ತನ್ನ ಗೆಳೆಯನಿಗೆ. ಫೋನ್ ಮಾಡಿದಾಗ ನಂಗೆ ಅವೆಲ್ಲ ಗೊತ್ತಿಲ್ಲ ಸೂರ್ಯ, ಇನ್ನೇನು ಮದುವೆ ಬಂದ್ಬಿಡ್ತಾರೆ ಎಮ್ ಎಲ್ ಎ ಸಾಹೇಬರು ಕೂಡ, ಏನಾದರೂ ಗೊತ್ತಾದರೆ ಇನ್ನೇನು ಕೊಂದೇ ಬಿಡ್ತಾರೆ ಅಷ್ಟೇ, ನೀನು ಏನು ಮಾಡ್ತೀಯ ಎತ್ತ ಮಾಡ್ತೀಯೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಐನೂರು ಹಾರನ ತರಬೇಕಷ್ಟೇ ನೀನು. ಇನ್ನು ಮಿನಿಸ್ಟ್ರು ಸಾಹೇಬ್ರ ಹತ್ರ ಮುಗ್ದೇ ಹೋಯ್ತು, ಎಲ್ಲ ಮದುವೆಗೆ ಎಲ್ಲ ಸಿದ್ಧತೆನೂ ಕೂಡ ಆಗೋಗಿದೆ, ಇನ್ನೇನಿದ್ರು ನಿನ್ನ ಹಾರ ಬರಬೇಕಷ್ಟೇ ಅಂತೇಳಿ ಫೋನ್ ಕಟ್ ಮಾಡಿಬಿಡ್ತಾನೆ. ಮೀನಾ ಹೇಳ್ತಾಳೆ, ಏನು ಮಾಡೋಕ್ಕಾಗಲ್ಲ ರೀ, ಅಲ್ಲೇ ಹೋಗ್ಬಿಟ್ಟು ಅವ್ರಿಗೆ ಇರೋ ವಿಷಯನ ಹೇಳ್ಬಿಡೋಣ ನಡ್ರಿ ಅಂತೇಳಿ ಹೋಗ್ತಾಳೆ. ಹೆಂಗೆ ರಿಯಾಕ್ಟ್ ಮಾಡ್ತಾರೋ ಏನೋ ಗೊತ್ತಿಲ್ವಲ್ಲೇ ಅಂತ ಅಂತಾನೆ. ಸರಿ ಕರ್ಕೊಂಡು ಮಿನಿಸ್ಟ್ರು ಮನೆ ಹತ್ರ ಹೋಗ್ತಾನೆ. ಅಲ್ಲಿ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿರ್ತಾರೆ. ಹೂವಿನ ಹಾರಕ್ಕೆ ಕಾಯ್ತಾ ಕೂತಿರ್ತಾರೆ. ಇನ್ನು ಹೂವಿನ ಹಾರ ಇಲ್ಲ ಅಂದರೆ ಮದುವೆ ಹೇಗೆ ನಡೀತದೆ, ಕಷ್ಟ ಅಲ್ವಾ?
ಸರಿ ಹೂ ತಂದೇನೋ ಅಂತೇಳಿ ಕೇಳ್ತಾರೆ. ಸರ್ ಸರ್ ಅಂತ ತಡವರಿಸ್ತಾನೆ. ಲೈ ಎಲ್ಲ ಸಿದ್ಧತೆ ಮಾಡ್ಕೊಳ್ಳೋ, ಬೇಗ ಹೂವಿನಾರ ಬಂದ್ಬಿಡ್ತದೆ ಅಂತೇಳಿ ಹೆಂಗೆ ಈ ವಿಷಯ ಹೇಳೋದು ಅಂತ ಸೂರ್ಯ ಯೋಚನೆ ಮಾಡ್ತಾ ಇರ್ತಾನೆ. ಮಂಜು ಮನೆಗೆ ಬರ್ತಾನೆ. ಏನೋ ಕುಡ್ಕೊಂಡು ಬಂದಿದ್ದೀಯೇನೋ, ಕಾಗೆ ಸುಬ್ಬನ್ ಸವಾಸ ಮಾಡಬೇಡ ಅಂದ್ರು ಕೇಳಲಿಲ್ಲ, ಅವನ ಜೊತೆ ಸೇರ್ಕೊಂಡು ದೊಡ್ಡದಾಗಿ ದುಡಿತೀನಿ ಅಂತ ಹೇಳ್ಬಿಟ್ಟು ಬೇಡ್ದಿರೋ ಚಟಗಳನ್ನೆಲ್ಲ ಮೈಗೂಡ್ಸ್ಕೊಂಡಿದೀಯಲ್ಲೋ, ಏನೋ ಆಗಿರೋದು ನಿನಗೆ ಅಂದಾಗ, ಸುಮ್ಮನಿರಮ್ಮ, ನೀನು ಸೂರ್ಯ ಕುಡ್ಕೊಂಡು ಬಂದ್ರೆ ಸುಮ್ಮನೆ ಇರಲ್ವ ಅಕ್ಕ, ಅವಳು ಕುಡ್ಕೊ ಅವ್ನು ಕುಡ್ಕೊ ಬಂದ್ರೆ ಏನು ತಪ್ಪಿಲ್ಲ, ಆದ್ರೆ ನಾನು ಕುಡ್ಕೊ ಬಂದ್ರೆ ಹಿಂಗಾಡ್ತೀಯಲ್ಲ ಅಂತ, ನಿನಗೆ ಈ ಜನ್ಮದಲ್ಲಿ ಬುದ್ಧಿ ಬರಲ್ಲ ಕಣೋ, ಅಕ್ಕನಿಗೆ ಹೇಳ್ತೀನಿ ತಾಳು ಅಂತ ಮೀನಿಗೆ ಫೋನ್ ಮಾಡ್ತಾ ಇರ್ತಾರೆ. ಆದ್ರೆ ಮೀನ ಪಾಪ ಅಂತ ಸಂಕಷ್ಟದಲ್ಲಿ ಸಿಲುಕೊಂಡು ಒದ್ದಾಡ್ತಾ ಇರ್ತಾಳೆ. ಇಲ್ಲಿ ಮಂಜ ಹೇಳ್ತಾನೆ, ಅವಳಿಗೆ ಎಲ್ಲಿ ಏನ್ ಮಾಡ್ಬೇಕು ಅಲ್ಲಿ ಸರಿಯಾಗಿ ಮಾಡಿ ಬಂದಿದ್ದೀನಿ ಬಿಡು ಅಂತ ಹೇಳಿ ಮನಸ್ಸಿನಲ್ಲೇ ಅನ್ಕೋತಾ ಇರ್ತಾನೆ. ಅಕ್ಕ ಅನ್ನೋದು ಕಾಣ್ದೇನೆ ಮನೆ ಹಾಳು ಮಾಡೋ ಕೆಲಸ ಮಾಡಿ ಬಂದಿರ್ತಾನೆ ಮಂಜ. ಮನಸ್ಸಿನಲ್ಲೇ ಅನ್ಕೋತಾ ಇರ್ತಾನೆ, ಏನ್ ಮಾಡ್ಬೇಕು ಅದನ್ನ ಮಾಡಿ ಬಂದಿರ್ತೀನಿ ಅಂತೇಳಿ. ಪಾಪ ಇಲ್ಲಿ ಆ ಅವರಮ್ಮ ಎಷ್ಟು ಫೋನ್ ಮಾಡಿದ್ರು ಕೂಡ ಮೀನ ಎತ್ತೋದಿಲ್ಲ, ಏನಾಗಿದೆಯೋ ಏನು ಅಂತ ಹೇಳಿ. ಅಂದ್ರೆ ಇಲ್ಲಿ ರವಿ ಹೋಟ್ಲಿಗೆ ರೆಡಿ ಆಗ್ತಾ ಇರ್ತಾನೆ. ಆಮೇಲೆ ಶ್ರುತಿಗೆ ಹೋಗ್ ಬರ್ತೀನಿ ಬೇಬಿ ಅಂತ ಅಂತಾನೆ. ಆ ಕ್ಷಮಿಸ್ರಿ ನನ್ನನ್ನ, ಆ ನಾವು ಬಹಳ ಬೇಸರ ಆಗೋಯ್ತು, ಆತರ ನಡ್ಕೋಬಾರ್ದಿತ್ತು ಅಂತ ಅಂತಾನೆ. ಅದಕ್ಕೆ ರವಿ ಹೇಳ್ತಾನೆ, ಇದೇನು ಹೊಸ್ತೇನೆ ನಮ್ಗೆ, ಇದು ಮಾಮೂಲು ಬಿಡು ಅಂತ ಅಂತಾರೆ. ಆಮೇಲೆ ರವಿ ಏನಕ್ಕೆ ಕನ್ಕನ್ ಮೇಲೆ ಅಷ್ಟೊಂದು ಡೌಟ್ ಪಡ್ತಾರಲ್ಲ, ಅವ್ರ ಮನೆಯವ್ರ ಕಂಡ್ರೆ ಮೀನಕ್ಕ ಅವ್ರ ಮನೆಯವ್ರ ಕಂಡ್ರೆ ಆಗದೇ ಇಲ್ಲ ಅಲ್ವಾ ಅಂತಾರೆ. ಹೌದು ಕಣೆ, ಅವ್ರ ಹಂಗೇನೆ, ಅದಕ್ಕೆ ಅವ್ರ ಮನೆಯವ್ರ ಕಂಡ್ರೆ ಯಾವಾಗ್ಲೂ ಆಗದೇ ಇಲ್ಲ ನಮ್ಮ ಅಮ್ಮನಿಗೆ, ವಿಚಿತ್ರವಾಗಿ ನಡ್ಕೋತದ್ ನಂಗೆ ಇಷ್ಟ ಆಗೋದಿಲ್ಲ. ನಾನು ಮದ್ವೆಗ್ ಮುಂಚೆನೂ ಕೂಡ ಎಷ್ಟೋ ಅಷ್ಟು ಹೇಳಿದೀನಿ, ಜಸ್ಟ್ ಫ್ರೆಂಡ್ ಅಮ್ಮ ಅಂತ ಹೇಳಿ, ಆತರ ಯಾವುದೇ ಸಂಬಂಧ ಭಾವನೆ ಇಲ್ಲಮ್ಮ ಅಂತ, ಇದ್ರ ಬಗ್ಗೆ ನೀನ್ ತಲೆ ಕೆಡ್ಸ್ಕೊಬೇಡ ಅಂತ ಹೇಳಿದೀನಿ. ಒಂದ್ಸಲ ಕರ್ಕೊಂಡೋಗಿ ಅವ್ರ ಮನೆ ಹತ್ರ ಬಿಟ್ಟಿದ್ದೆ, ಅಷ್ಟಕ್ಕೆ ನಮ್ಮಮ್ಮ ಹಾರಾಡ್ಬಿಟ್ಟಿದ್ಲು. ಆ ಹೇಳ್ದೆ ನಾನು, ಏನು ಸಂಬಂಧ ಇಲ್ಲಮ್ಮ, ಜಸ್ಟ್ ಫ್ರೆಂಡ್ಸ್ ಅಷ್ಟೇ ಅಂತ ಹೇಳಿ. ಆ ಅದ್ಯಾಕೆ ಅಷ್ಟಕ್ಕೆ ಕರ್ಕೊಂಡು ಹೋಗಿ ಬಿಟ್ಟಿದ್ದೀರಾ ಅಷ್ಟೇ, ಡ್ರಾಪ್ ಕೊಟ್ಟಿದ್ದಕ್ಕೆಲ್ಲ ಆಗ ಭಾವಿಸ್ತಾರ ಅಂತಾರೆ. ಹಂಗೆ ನಮ್ಮ ಅಮ್ಮ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಬಿಡು ಅಂತ ಹೇಳ್ತಾನೆ. ಆಮೇಲೆ ಹೇಳಿದ್ಮೇಲೆ ಶ್ರುತಿ, ಆ ನನಗೂ ಸರಿ ಬೇಬಿ, ನನಗೂ ಕೂಡ ಕೆಲ್ಸಕ್ಕೆ ಟೈಮ್ ಆಗುತ್ತೆ, ನಾನು ರೆಡಿ ಆಗ್ತೀನಿ, ಹೋಗಿದ್ ಬಾ ಅಂತ ಅಂತಾರೆ. ಆಮೇಲೆ ಇಲ್ಲಿ ಬಂದ್ ರಂಗನಾಥ್ ಅವ್ರಿಗೆ ಅಪ್ಪ ಬರ್ತೀನಪ್ಪ ಅಂತ ಅಂದಾಗ ತಿಂಡಿ ತಿಂದು ಹೋಗಕ್ಕಂದ ಅಂತ ಹೇಳಿ ಹೇಳ್ತಾರೆ. ಇಲ್ಲಪ್ಪ ಬಹಳಷ್ಟು ಸಮಯ ಆಗ್ಬಿಟ್ಟಿದೆ, ನಾನು ಅಲ್ಲೇ ತಿಂತೀನಿ ಅಂತ ಹೇಳಿ ಹೊರಡ್ತಾನೆ. ಮನೋಜ ಮೊಬೈಲ್ ಗೇಮ್ ಆಡ್ಕೊಂಡ್ ಕೂತಿರ್ತಾರೆ. ಅದನ್ನ ನೋಡಿ ರೋಹಿಣಿಗೆ ತುಂಬಾನೇ ಸಿಟ್ಟು ಬಂದ್ಬಿಡ್ತದೆ. ಏನ್ ಮನೋಜ್, ಹೋಗಿ ಯಾವ್ದಾರ ಕೆಲ್ಸ ಹುಡ್ಕೊಳ್ಳೋದ್ ಬಿಟ್ಟು ಈ ತರ ಮೊಬೈಲ್ ನೋಡ್ಕೊಂಡ್ ಕೂತಿದಿರಲ್ಲ, ಸರಿನಾ? ಈಗ ಮಾಡಿದ್ರೆ ಕೆಲ್ಸ ಸಿಗುತ್ತಾ ಹೇಳಿ? ಅಯ್ಯೋ ನನಗ್ ಕೆಲ್ಸ ಸಿಕ್ಕಿದೆ ರೋಹಿಣಿ, ಕೆನಡಾದಲ್ಲಿ ಹೋಗಿ ಸೆಟ್ಲ್ ಆಗ್ಬಿಡ್ತೀನಿ ಅಷ್ಟೇ, ಏನಿದ್ರು ನಿಮ್ಮ ಅಪ್ಪನ ಹತ್ರ ಮಾತಾಡ ಅಷ್ಟೇ, ಅವ್ರ ದುಡ್ಡು ಸೆಟ್ಲ್ ಮಾಡ್ಬಿಟ್ರೆ ಕೆಲ್ಸ ಕನ್ಫರ್ಮ್ ಆಗುತ್ತೆ ಅಂತಾರೆ. ನಾನು ಹೋಗಿ ಫಸ್ಟ್ ಸೆಟ್ಲ್ ಆಗ್ತೀನಿ, ಆಮೇಲೆ ನೀನು ಬರುವಂತೆ ಅಂತ ಹೇಳಿ ಹೇಳ್ತಾನೆ.
ಆಮೇಲೆ ಇಲ್ಲಿ ಇವರು ಇಪ್ಪತ್ತು ಲಕ್ಷ ಇಪ್ಪತ್ತೇಳು ಲಕ್ಷ ಅಂತ ಹೇಳಿ ಹೇಳ್ತಾರೆ, ಅದನ್ನೆಲ್ಲ ಸೆಟ್ಲ್ ಮಾಡ್ಬಿಡೋಣ. ಆದ್ರೆ ಅದೆಲ್ಲ ಆಗುತ್ತೆ ಮನೋಜ್, ಆವಾಗ್ಲೇ ನೀ ಇಸ್ಕೊಂಡಿರೋ ದುಡ್ಡೇ ವಾಪಸ್ ಕೊಟ್ಟಿಲ್ಲ, ಈಗ ಮತ್ತೆ ಮತ್ತೆ ಕೇಳೋದು ತರವಲ್ಲ, ಬಹಳ ಚೀಪ್ ಆಗ್ತೀನಿ, ನಾನು ಯಾವುದೇ ಕಾರಣಕ್ಕೂ ಅವ್ರ ಹತ್ರ ದುಡ್ಡು ಕೇಳೋದಿಲ್ಲಪ್ಪ, ಇಲ್ಲೇ ಯಾವ್ದಾದ್ರು ಕೆಲಸ ನೋಡ್ಕೊಳ್ಳಿ, ಅದ್ರ ಜೊತೆಗೆ ನಾನು ಕೂಡ ಬಿಸ್ನೆಸ್ ಇಲ್ಲೇ ಇರೋದ್ರಿಂದ ನಾನು ಕೆಲಸ ಈ ಕೆಲಸ ಎಲ್ಲ ಬಿಟ್ಟು ಬರೋಕ್ಕಾಗೋದಿಲ್ಲ, ಕೆಲ್ಸಕ್ಕೆ ಟೈಮ್ ಆಗ್ತಾ ಇದೆ, ನಾನು ಹೊರಡ್ತೀನಿ ನಾನು ಅಂತ ಹೇಳಿ ಅವಳ ಅತ್ತ ಹೊರಡ್ತಾಳೆ. ಇತ್ತ ಮನೋಜನು ಕೂಡ ಹೇಗಾದ್ರೂ ಮಾಡು ಹೊಂದ್ಸ್ಬಿಡಮ್ಮ ಅಂತ ಹೇಳಿ ಹೆಂಡತಿಗೆ ಹೇಳಿ ಹೋಗ್ತಾನೆ ಅತ್ತ ಕೆಲ್ಸಕ್ಕೆ. ಆ ಸರಿ ಹೋಗ್ತೀನಿ ಅಂತ ಹೇಳಿ. ಆದ್ರೆ ಅವನು ಯಾವ ಕೆಲ್ಸಕ್ಕೂ ಕೂಡ ಹೋಗ್ತಾ ಇರೋದಿಲ್ಲ. ಆ ಇರೋದನ್ನೇ ಹೋಟ್ಲು ಕೆಲ್ಸನೂ ಕೂಡ ಬಿಟ್ಟು ಬಂದಿರ್ತಾನೆ. ಇದನ್ನೇ ನಂಬ್ಕೊಂಡು ಕೂತಿರ್ತಾನೆ, ಕೆನಡಾದಲ್ಲಿ ಹದ್ನಾಲ್ಕು ಲಕ್ಷ ಕೊಟ್ರೆ ಸಿಗುತ್ತೆ ಅನ್ನೋದ್ರಲ್ಲೇ. ಆಮೇಲೆ ಶಾಂತಿ ಕರೆದ್ಬಿಟ್ಟು ಅವನನ್ನ ಮಾತಾಡಿಸ್ತಾಳೆ. ಏನ್ ಏನು ಮನೋಜ, ದುಡ್ಡಿನ ವಿಚಾರನ ಎಲ್ಲ ಸಿದ್ಧ ಆಗುತ್ತೆ ಸುಮ್ನಿರು ಅಂತ ಹೇಳ್ತಾಳೆ. ಸರಿನಮ್ಮ ಅಂತ ಅತ್ತ ಹೋಯ್ತಾನೆ. ಇಲ್ಲಿಗೆ ಸೋಮವಾರದ ಸಂಚಿಕೆ ಎರಡನೇ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ನನಗೆ ಬಹಳಷ್ಟು ಮುಖ್ಯ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಶೇರ್ ಮಾಡಿ, ಲೈಕ್ ಕೊಡಿ, ಎಲ್ಲರೂ ಕೂಡ ನೋಡಿ. Thanks for watching. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ.